ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಚವಡಿಹಾಳ ಗ್ರಾಮದ ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲರ ಜನ್ಮ ದಿನಾಚರಣೆ ನಿಮಿತ್ತವಾಗಿ ರಾಷ್ಟ್ರೀಯ ಏಕತಾ ದಿವಸ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವು ಇಂಡಿ ಗ್ರಾಮೀಣ ಪೊಲೀಸ್ ಠಾಣೆಯ ವತಿಯಿಂದ ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಕುರಿತು ಇಂಡಿ ಗ್ರಾಮೀಣ ಪೊಲೀಸ್ ಠಾಣೆಯ PSI ರವರಾದ ರಾಜು ಮಮದಾಪುರಿಯವರು ಸಸಿಗಳನ್ನು ನೆಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ವೇದಿಕೆಯ ಮೇಲೆ PSI ರಾಜು ಮಮದಾಪುರಿಯವರಿಗೆ ಸಂಸ್ಥೆಯ ಉಪ ಅಧ್ಯಕ್ಷರಾದ ಅಭಿಮನ್ಯು ಎಂ ಬಿರಾದಾರಿವರು ಸ್ವಾಗತಿಸಿ ಸನ್ಮಾನಿಸಿಕೊಂಡರು. ಅವರೊಂದಿಗೆ ಆಡಳಿತಾಧಿಕಾರಿಗಳಾದ AS Patil sir ಅವರು ಉಪಸ್ಥಿತರಿದ್ದರು ಮತ್ತು ಪ್ರಾಂಶುಪಾಲರಾದ ಚಂದ್ರಶೇಖರ್ ಇವರು ಉಪಸ್ಥಿತರಿದ್ದರು. ಇವರೊಂದಿಗೆ ಈ ಸಂದರ್ಭದಲ್ಲಿ ಗುರುಬಸವ ಶಿಕ್ಷಣ ಸಂಸ್ಥೆಯ ಬೋಧಕ ಹಾಗೂ ಬೋಧಕೇತರ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದು, ಸಮಸ್ತ ವಿದ್ಯಾರ್ಥಿಗಳು ಅಂದರೆ ಗುರುಬಸವ PU ವಿಜ್ಞಾನ ವಿಭಾಗದ PUC first year ಮತ್ತು PUC second year ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಜೊತೆಗೆ ಇಂಡಿ ಗ್ರಾಮೀಣ ಪೊಲೀಸ್ ಠಾಣೆಯ PSI ರಾಜು ಮಮದಾಪುರಿಯವರು ರಾಷ್ಟ್ರೀಯ ಏಕತಾ ದಿವಸ ಕಾರ್ಯಕ್ರಮವನ್ನು ಕುರಿತು ಮಾತನಾಡಿದ್ದಾರೆ. ಹಾಗಾದರೆ ವೀಕ್ಷಕರೇ, ನೂತನವಾಗಿ ಇಂಡಿ ಗ್ರಾಮೀಣ ಪೊಲೀಸ್ ಠಾಣೆಗೆ ಆಗಮಿಸಿದ ರಾಜು ಮಮದಾಪುರ್ PSI ರವರು ರಾಷ್ಟ್ರೀಯ ಏಕತಾ ದಿವಸ ಕುರಿತು ಏನು ಮಾತನಾಡಿದ್ದಾರೆ, ನಾವು ನೀವು ಕೂಡಿ ಕೇಳೋಣ ಬನ್ನಿ.
ಅದರ ಸಲುವಾಗಿ ಸರ್ದಾರ್ ವಲ್ಲಭಾಯಿ ಪಟೇಲ್ರವರ 150ನೇ ಜನ್ಮ ದಿನಾಚರಣೆ ಅಂದರೆ ನಾಳೆ 30ನೇ ತಾರೀಕಿಗೆ, ಅಕ್ಟೋಬರ್ 30ನೇ ತಾರೀಕಿಗೆ 150ನೇ ಜನ್ಮ ದಿನಾಚರಣೆಯ ಅಂಗವಾಗಿ ಎಲ್ಲರಲ್ಲಿ ಏಕತೆಯ ಮನೋಭಾವ ಬೆಳವಣಿಗೆಯಾಗಲಿ ಅಂತೇಳಿ ಅನ್ನೋ ಒಂದು ಉದ್ದೇಶದಿಂದ ಒಂದು ರಾಷ್ಟ್ರೀಯ ಪ್ರತಿಜ್ಞೆ ಇದೆ. ಅದನ್ನೆಲ್ಲರೂ ಕೂಡ ನಾವು ಈಗ ನಾನು ಹೇಳ್ತೀನಿ, ಆ ರೀತಿ ಹೇಳುವರಂತೆ. ಮತ್ತು ಇನ್ನೊಂದು, ಈ ವಿಷಯದ ಬಗ್ಗೆ ನಾನು ಈ ಸದ್ ಮಾತಾಡಿದೆ ಅಂದರೆ ನಾಳೆ ನಿಮಗೂ ಕೂಡ ನಿಮ್ಮ ಪ್ರಾಂಶುಪಾಲರ ಜೊತೆ ಮಾತಾಡಿದ್ದೀವಿ. ಒಂದು ಪ್ರಬಂಧ ಸ್ಪರ್ಧೆ ಇದೆ. ರಾಷ್ಟ್ರೀಯ ಏಕತಾ ದಿವಸದ ಕುರಿತು ಒಂದು ಪ್ರಬಂಧ ಸ್ಪರ್ಧೆ ಇದೆ.
ಆ ಪ್ರಬಂಧ ಸ್ಪರ್ಧೆಯಲ್ಲಿ ಫಸ್ಟ್, ಸೆಕೆಂಡ್, ಥರ್ಡ್ ತಮಗೂ ಕೂಡ ಪ್ರೈಸಸ್ಸು ಇರುತ್ತೆ. ಸೊ ನಾವು ಒಂದಿನದ ಮುಂಚಿತವಾಗಿ ನಾವು ಇದನ್ನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಸೊ ಆ ವಿಷಯದ ಬಗ್ಗೆ ನಾನು ಈ ಸದ್ ಮಾತಾಡೋದಿಲ್ಲ, ಯಾಕಂದ್ರೆ ನಾನು ಮಾತಾಡಿದಂದರೆ ಇದೇ ವಿಷಯ ನೀವು ನಾಳೆ ಅಲ್ಲಿ ರೈಟಿಂಗಲ್ಲಿ ಬರುತ್ತೆ. ಸೊ ಆ ವಿಷಯದ ಸಂಗ್ರಹಣೆ ತಮ್ಮ ಹತ್ತಲೇ ಇರಲಿ, ಇವತ್ತು ಟೈಮ್ ಇದೆ. ಸೊ ಅದಕ್ಕೆ ರೆಡಿಯಾಗಿ ಈ ವಿಷಯದ ಕುರಿತು ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇರ್ಬೋದು, ಮತ್ತು ಏಕತಾ ದಿವಸದ ಕುರಿತು ಮಾತನಾಡುವಂಥದ್ದು ಏನು ಕಾರ್ಯಕ್ರಮ ಇದೆಯಲ್ಲ, ಮತ್ತು ಕನ್ನಡ ರಾಜ್ಯೋತ್ಸವದ ಕುರಿತು ಎರಡೂ ಕೂಡ ನವೆಂಬರ್ 1ಕ್ಕೆ ತಮ್ಮ ಪ್ರಾಂಶುಪಾಲರಿಗೆ ಹೇಳಿದಂತೆ ಆ ದಿನ ಕಾರ್ಯಕ್ರಮದಲ್ಲಿ ಸ್ವಲ್ಪ ವಿಸ್ತೃತವಾಗಿ ಇದ್ರ ಕುರಿತು ಒಂದು ಚರ್ಚೆಯ ರೀತಿಯಲ್ಲಿ ಯಾಕೆ ರಾಷ್ಟ್ರೀಯ ಏಕತಾ ದಿವಸ ಯಾವ ರೀತಿ ಆಚರಣೆಗೆ ಬಂತು, ಅದರ ಉದ್ದೇಶಗಳೇನು, ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರಿಗೆ ಮಾತ್ರ ಯಾಕೆ, ಅವರ ಜನ್ಮ ದಿನಾಚರಣೆ ದಿನವೇ ಯಾಕೆ ರಾಷ್ಟ್ರೀಯ ಏಕತಾ ದಿವಸವನ್ನು ಮಾಡಬೇಕು, ಆ ಒಂದು ಸ್ವತಂತ್ರ ಏನು ಕಾಲಘಟ್ಟದಲ್ಲಿ ಯಾವ ರೀತಿಯ ನಿರ್ಧಾರಗಳನ್ನು ಅವರು ತೆಗೆದುಕೊಂಡರು. ಹೌದಾ, ಹೋರಾಟಗಾರರು ಸ್ವಾತಂತ್ರ್ಯ ಬರುವಂಥ ಸಮಯದಲ್ಲಿ ಬಹಳ ಜನ ಇದ್ದಾರೆ, ಎಷ್ಟೋ ಜನ ಹೋರಾಟಗಾರರಿದ್ದಾರೆ. ಆದರೆ ಇವರ ಒಂದು ಜನ್ಮ ದಿನಾಚರಣೆ ಅಂಗವಾಗಿ ಮಾತ್ರ ಯಾಕೆ ರಾಷ್ಟ್ರೀಯ ಏಕತಾ ದಿವಸವನ್ನು ಆಚರಣೆ ಮಾಡ್ತಾರಾ? ಏನಾದರೂ ಒಂದು ವಿಶೇಷತೆ ಇರಬೇಕಲ್ಲ. ಸರ್ದಾರ್ ವಲ್ಲಭಾಯಿ ಪಟೇಲ್ರವರ ಜನ್ಮ ದಿನಾಚರಣೆಯ ಏನು ಅಕ್ಟೋಬರ್ 31 ಇದೆ, ಅದೇ ದಿನ ಯಾಕೆ ನಿರ್ಧಾರ ಮಾಡಿದ್ರು? ಅದಕ್ಕೊಂದು ಕಾರಣ ಇರುತ್ತೆ. ಸೊ ಆ ಕಾರಣದ ಕುರಿತು, ಇನ್ನುಳಿದಂಥ ವಿಚಾರಗಳ ಕುರಿತು ತಮಗೆ ನಾಳಿಲ್ಲಿದ್ದು ನಾಡಿದ್ದು ನಾವು ತಮ್ಮ ಮುಂದೆ ಮಾತಾಡ್ತೀನಿ. ಸೊ ಇನ್ನು ಈಗ ಸದ್ಯಕ್ಕೆ ನಾವು ಸರ್ ಕೇಳ್ಕೊಂಡೆ, ಸರ್ ಭಾಳ ಆದ್ರೆ ಒಂದು ಸಸಿ ನೆಡುವ ಕಾರ್ಯಕ್ರಮ ಒಂದು 20 ಮಿನಿಟ್ಸಲ್ಲಿ ಒಂದು ಇದು ಪ್ರಬಂಧ ಸ್ಪರ್ಧೆಯನ್ನು ನಾವು ಅಷ್ಟೇ ಹೇಳ್ತೇವೆ ತಿಳ್ಕೇಸಿ. ಸೊ ಅದರ ಒಂದು ರಾಷ್ಟ್ರೀಯ ಏಕತಾ ದಿವಸದ ಪ್ರತಿಜ್ಞೆ ಈಗ ನಾವು ಎಲ್ಲರೂ ಇಲ್ಲೇ ಮಾಡಿಸ್ಬಿಡೋಣ, ಇಲ್ಲೇ ಮಾಡಿ ತಾವೆಲ್ಲರೂ ಎದ್ದು ನಿಂತ್ಕೋಬೇಕು. ಈಗ ಸ್ವಲ್ಪ ಕೈ ಮುಂದ್ಗಡೆ ಮಾಡಿ ಎಲ್ಲರೂ. ರಾಷ್ಟ್ರದ ಐಕ್ಯತೆ, ಸಮಗ್ರತೆ ಮತ್ತು ಭದ್ರತೆಯನ್ನು ಕಾಪಾಡಲು ನನ್ನನ್ನು ಅರ್ಪಿಸಿಕೊಳ್ಳುತ್ತೇನೆ ಮತ್ತು ನನ್ನ ದೇಶ ಬಾಂಧವರಲ್ಲಿ ಈ ಸಂದೇಶವನ್ನು ಸಾರಲು ಶ್ರಮಿಸುತ್ತೇನೆ ಎಂದು ನಾನು ಶ್ರದ್ಧಾಪೂರ್ವಕವಾಗಿ ಪ್ರತಿಜ್ಞೆ ಮಾಡುತ್ತೇನೆ. ಸರ್ದಾರ್ ವಲ್ಲಭಾಯಿ ಪಟೇಲ್ರವರ ದೂರದೃಷ್ಟಿ ಮತ್ತು ಕಾರ್ಯಕ್ಷಮತೆಯಿಂದ ಸಾಧಿಸಿದ ರಾಷ್ಟ್ರೀಯ ಏಕೀಕರಣದ ಸ್ಫೂರ್ತಿಯನ್ನು ಕಾಪಾಡುತ್ತೇನೆ ಎಂದು ಪ್ರಮಾಣ ಮಾಡುತ್ತೇನೆ. ರಾಷ್ಟ್ರದ ಆಂತರಿಕ ಭದ್ರತೆಯನ್ನು ಖಾತ್ರಿಪಡಿಸಲು ನಾನು ನನ್ನದೇ ಆದ ಕೊಡುಗೆಯನ್ನು ನೀಡುತ್ತೇನೆ ಎಂದು ಒಮ್ಮನಸ್ಸಿನಿಂದ ಪ್ರತಿಜ್ಞೆ ಮಾಡುತ್ತಿದ್ದೇನೆ. ಆಚರಣೆ ಮಾಡಿದ್ರಂದರೆ, ತಮಗೆಲ್ಲ ಗೊತ್ತಿರುವ ಹಾಗೆ ಎಷ್ಟೋ ಸಂಸ್ಥಾನಗಳು ಇದ್ದು ಹಿಂದ್ಗಡೆ. 1947 ಏನು ನಮ್ಮ ಸ್ವಾತಂತ್ರ್ಯ ಬರೋದಕ್ಕಿಂತ ಮುಂಚೆ ಸಂಸ್ಥಾನಗಳು ಇದ್ದು, ಪ್ರಾಂತ್ಯಗಳ ಅಧಿಕಾರ ವಿಂಗಡಣೆಯಾಗಿತ್ತು ಅಲ್ಲಿ. ಸೊ ಅದನ್ನು ಏಕೀಕರಣದ ಮಾಡಿದಂತಹ ರೂವಾರಿ ಇವರೊಬ್ಬರೇ. ನಮ್ಮ ಭಾರತ ದೇಶದಲ್ಲಿರುವಂತಹ ಎಲ್ಲ ಪ್ರಾಂತ್ಯಗಳಲ್ಲಿ ಏನು ಆಳ್ವಿಕೆ ಇತ್ತಲ್ಲ, ಸಂಸ್ಥಾನಗಳು ಇದ್ದಲ್ಲ, ಅವರ ಒಂದು ಒಪ್ಪಿಗೆಯನ್ನು ಪಡೆದು, ಎಲ್ಲರೂ ಕೂಡ ಒಮ್ಮತದಿಂದ ಅವರ ಸಹಕಾರವನ್ನು ಪಡೆದು ಕೇಸಿ ರಾಷ್ಟ್ರೀಯ ಏಕೀಕರಣವನ್ನು ಮಾಡಿದ್ದ ಕಾರಣಕ್ಕಾಗಿ ಇವರ ಒಂದು ಜನ್ಮ ದಿನಾಚರಣೆಯನ್ನು ರಾಷ್ಟ್ರೀಯ ಏಕತಾ ದಿವಸ ಅಂತೇಳಿ ಆಚರಣೆ ಮಾಡ್ತಾರೆ. ಇನ್ನು ಉಳಿದಂತೆ ತಾವು ನಾಳೆ ಏನು ಪ್ರಬಂಧ ಸ್ಪರ್ಧೆ ಇದೆ, ತಾವು ರೆಡಿಯಾಗಿರಿ. ಉತ್ತಮ ರೀತಿಯಲ್ಲಿ ಒಳ್ಳೆಯ ವಿಚಾರಗಳು ಅದರಲ್ಲಿರಲಿ. ತಾವು ಕೂಡ ಆಲ್ರೆಡಿ ಮಾಹಿತಿ ಸಿಗುತ್ತೆ, ಯಾಕೆ, ಏನು, ಯಾವ ಉದ್ದೇಶ. ಈಗ ನಾವೆಲ್ಲವೂ ಕಾಪಿ ಮಾಡಿದ್ರೆ ನೀವೆಲ್ಲವೂ ಹೇಗೆ ಮಾಡಿರ್ತೀರ ಅಂದರೆ, ಹಿಂದ್ಗಡೆದು ಏನು ಮಾಹಿತಿ ಇರುತ್ತೆ ಅದೇ ಬರೆದಿರ್ತೀರ. ಸೊ ಅದರಿಂದ ಈಗ ನಿಮ್ಮ ಕಾಲಘಟ್ಟದವರೆಗೂ ಫ್ಯೂಚರ್, ಈಗ ಪ್ರೆಸೆಂಟ್ ಏನು ನಡೀತಾ ಇದೆ, ಈಗಿನ ರಾಜಕೀಯ ಸ್ಥಿತಿಗತಿಗಳು ಇರ್ಬೋದು ಅಥವಾ ಆರ್ಥಿಕ ಸ್ಥಿತಿಗತಿಗಳು ಇರ್ಬೋದು, ಯಾವ ರೀತಿಯಾಗಿ ಬಳಕೆನೂ ಮಾಡ್ಕೊಳ್ತಾ ಇದ್ದಾರೆ, ದುರ್ಬಳಕೆನೂ ಆಗ್ತಾ ಇದೆ. ಅದಕ್ಕೆ ಅಂತೇಳಿ ಕೇಸಿ ಏಕತಾ ದಿವಸದ ಒಂದು ಪ್ರತಿಜ್ಞೆ ಮಾಡುವ ಸಲುವಾಗಿ, ಸುತ್ತೋಲೆ ಇದು ಇದ್ದಿದ್ದರ ಸಲುವಾಗಿ ಈ ಒಂದು ಕಾರ್ಯಕ್ರಮವನ್ನು ಏರ್ಪಾಟು ಮಾಡಿದಂಥ ಪ್ರಾಂಶುಪಾಲರಿಗೆ, ಪಾಟೀಲ್ ಸರ್ಗೆ ಹಾಗೂ ಅಭಿಮನ್ಯು ಸರ್ ಅವರಿಗೆ ನಮ್ಮ ಇಲಾಖೆ ವತಿಯಿಂದ ಎಲ್ಲರೂ ಕೂಡ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ನಾಳಿಲ್ಲದ್ದು ನಾಡಿದ್ದು ಮತ್ತೊಮ್ಮೆ ಭೇಟಿಯಾಗೋಣ. ಕಂಪ್ಲೀಟ್ ಎಲ್ಲವೂ ಕೂಡ ಏನೇನು ತಮಗೇನು ಪ್ರಬಂಧ ಸ್ಪರ್ಧೆಯದು ಪ್ರೈಸ್ ವಿತರಣೆ ಇರ್ಬೋದು ಅಥವಾ ನಮ್ಮ ವಿಷಯಗಳನ್ನು ಪ್ರಸ್ತಾಪ ಮಾಡುವುದಿರ್ಬೋದು, ಎಲ್ಲವೂ ಕೂಡ 1ನೇ ತಾರೀಕಿಗೆ ಕಾರ್ಯಕ್ರಮದಲ್ಲಿ ಮಾತಾಡೋಣ. Thank you.